ಗಣೇಶ ಮೂರ್ತಿ ಪ್ರತಿಷ್ಠಾಪನೆಗೆ ಅನುಮತಿ ಕಡ್ಡಾಯ, ಸಿಪಿಐ ವೆಂಕಟಸ್ವಾಮಿ. ಹೌದು, ಈದ್ ಮಿಲಾದ್ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಕೊಟ್ಟೂರು ಠಾಣಾ ವ್ಯಾಪ್ತಿಗೆ ಸೇರಿದ ಕೊಟ್ಟೂರು ತಾಲೂಕಿನ ಗ್ರಾಮಗಳ ಮುಖ್ಯಸ್ಥರುಗಳೊಂದಿಗೆ ಪಟ್ಟಣದ ಪೊಲೀಸ್ ಠಾಣಾ ಆವರಣದಲ್ಲಿ ಮಲ್ಲೇಶಪ್ಪ ಮಲ್ಲಾಪುರ, ಡಿವೈಎಸ್ಪಿ ಕೂಡ್ಲಿಗಿ ಅಧ್ಯಕ್ಷರು ಮತ್ತು ಸಿಪಿಐ ವೆಂಕಟಸ್ವಾಮಿ, ಪಿಎಸ್ಐ ಗೀತಾಂಜಲಿ ಶಿಂದೆ ರವರ ನೇತೃತ್ವದಲ್ಲಿ ಶಾಂತಿ ಸಭೆ ನಡೆಸಲಾಯಿತು. ಈ ಶಾಂತಿ ಸಭೆಯಲ್ಲಿ ಸಿಪಿಐ ವೆಂಕಟಸ್ವಾಮಿ ರವರು ಮಾತನಾಡಿ, ಸಾರ್ವಜನಿಕರು ಗಣೇಶ ಮೂರ್ತಿ ಪ್ರತಿಷ್ಠಾಪಿಸುವಾಗ ಪೊಲೀಸ್ ಠಾಣೆಯ ಅನುಮತಿ ಪಡೆದುಕೊಳ್ಳಬೇಕು. ಸೌಂಡ್ ಸಿಸ್ಟಮ್, ಧ್ವನಿವರ್ಧಕ ಬಳಕೆಗೆ ಪೊಲೀಸ್ ಇಲಾಖೆಯಿಂದ ಮತ್ತು ವಿದ್ಯುತ್ ದೀಪ ಬಳಸಲು ಕಡ್ಡಾಯವಾಗಿ ಜೆಸ್ಕಾಂನಿಂದ ಅನುಮತಿ ಪಡೆದುಕೊಳ್ಳಬೇಕು ಎಂದು ಸಾರ್ವಜನಿಕರಿಗೆ ಹೇಳಿದರು. ನಂತರ ಈ ಶಾಂತಿ ಸಭೆಯಲ್ಲಿ ಪಿಎಸ್ಐ ಗೀತಾಂಜಲಿ ಶಿಂದೆರವರು ಮತ್ತು ಡಿವೈಎಸ್ಪಿ ಮಲ್ಲೇಶಪ್ಪ ಮಲ್ಲಾಪುರ ಕೂಡ್ಲಿಗಿರವರು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಗ್ನಿಶಾಮಕ ಠಾಣೆ ಅಧಿಕಾರಿ ಬಸವರಾಜ್, ಪೊಲೀಸ್ ಸಿಬ್ಬಂದಿಗಳಾದ ರೇವಣಸಿದ್ದಪ್ಪ, ಯರ್ರಿಸ್ವಾಮಿ, ವಿಷ್ಣು, ನಾಗರಾಜ್, ತಹಶೀಲ್ದಾರ್ ಕಚೇರಿ ಅಧಿಕಾರಿ ಆರ್ಐ ಹಾಲುಸ್ವಾಮಿ, ಪಟ್ಟಣ ಪಂಚಾಯತ್ ಅಧಿಕಾರಿ ಆರ್ಐ ಕೊಟ್ರೇಶಿ, ಜೆಸ್ಕಾಂ ಅಧಿಕಾರಿ ಚೇತನ್ ಕುಮಾರ್, ಮುಸ್ಲಿಂ ಬಾಂಧವರು ಮತ್ತು ತಾಲೂಕಿನ ಸಾರ್ವಜನಿಕರು ಇದ್ದರು. Chigateri Jayappa, NKS TV4 news, Kottur.
ವಂದಿಸುತ್ತಾ ಮತ್ತು ವಿವಿಧ ಇಲಾಖೆಯಿಂದ ಬಂದ ಅಧಿಕಾರಿಗಳಿಗೆ ಇದು ಹೇಳುತ್ತಾ, ಏನಂದ್ರೆ ಎಲ್ಲ ಒಂದು ಸಿಂಗಲ್ ವಿಂಡೋ ಸಿಸ್ಟಮ್ ಮಾಡ್ತೀವಿ, ಇಲ್ಲಿ ಸ್ಟೇಷನ್ ಅಲ್ಲೇ ಮಾಡ್ತೀವಿ. ಎಲ್ಲಾ ಡಿಪಾರ್ಟ್ಮೆಂಟ್ ಇಲ್ಲೇ ಬರ್ತಾರೆ. ನೀವು ಅವತ್ತು ಬಂದು ಪರ್ಮಿಷನ್ ತಗೊಳ್ರಿ. ನಾಳೆ ಸರ್ ಯಾವಾಗ ಮಾಡೋಣ? ನಾಳೆ ಸಿಂಗಲ್ ವಿಂಡೋ ಸಿಸ್ಟಮ್ ಒಂದ್ ಡೇಟ್ ಹೇಳ್ತೀವಿ. ಇನ್ನೊಂದೊಂದು 3 ದಿವಸ ಇಲ್ಲ 2 ದಿವಸ ಹೋಗ್ಲಿ, ಅಲ್ಲಿ ತನಕ ನೀವು ಡಿಸೈಡ್ ಮಾಡ್ಕೋರಿ. ಡಿಸೈಡ್ ಮಾಡ್ಕೊಂಡು ಯಾರ್ಯಾರು ಪರ್ಮಿಷನ್ ತಗೋತೀರಿ, ಕಂಪಲ್ಸರಿ ಆಗಿ ಪರ್ಮಿಷನ್ ತಗೋಬೇಕು. ಯಾರು ಪರ್ಮಿಷನ್ ತಗೊಳ್ಳಲ್ಲ ಹಂಗೆ ಕೂಡಿಸ್ತೀರಿ, ಅವ್ರ ಮೇಲೆ ಕೇಸ್ ಆಗುತ್ತಾ. ಮತ್ತೆ ಏನಾದ್ರೂ ಜಗಳಗಳು, ಹುಡುಗರು ಏನಾದ್ರು ಗಲಾಟೆ ಮಾಡಿದ್ರೆ ಅವ್ರಿಗೂ ಸೀದಾ ಹಬ್ಬ ಇರ್ಲಿ, ಗಣೇಶ್ ವಿಸರ್ಜನೆ ಆಗ್ಲಿ ಬಿಡ್ಲಿ, ಅವ್ರಿಗಂತೂ ಕರ್ಸಿ ಸ್ಟೇಷನ್ಗೆ ಕರ್ಸಿ ಜೈಲಿಗೆ ಕಳಿಸ್ರಿ. ಅದಕ್ಕೆ ಎಲ್ಲರೂ ಹುಷಾರಾಗಿ ಪೀಸ್ಫುಲ್ ಆಗಿ ಗಣೇಶ ಹಬ್ಬ ಮಾಡ್ತೀರಂತ ಆಶಿಸ್ತಾ ಮುಂದೆ ನಮ್ DSP sir ಮಾತಾಡ್ಬೇಕಂತ ಹೇಳಿ ರಿಕ್ವೆಸ್ಟ್ ಮಾಡ್ತೀನಿ.
ಈಗ 3 ದಿವಸ, 5 ದಿವಸ, 7 ದಿವಸ, 9 ದಿವಸ, 11 ದಿವಸ ಇದೆ. ಅಲ್ಲಿ ಆ ಅಷ್ಟು ದಿವಸ ಬಿಟ್ಟು ಮತ್ತೆ ಯಾವುದು ಗಣಪತಿ ಪರ್ಮಿಷನ್ ಇಲ್ದಂಗೆ ಯಾವುದೂ ಇರಬಾರ್ದು. ಈಗ ಇನ್ಸ್ಪೆಕ್ಟರ್ ಹೇಳ್ದಂಗೆ ಸಿಂಗಲ್ ವಿಂಡೋ ಸಿಸ್ಟಮ್ ಇರುತ್ತೆ. ಎಲ್ಲರೂ ಎಲ್ಲ ಇಲಾಖೆಯಿಂದ ಪರ್ಮಿಷನ್ ತಗೊಂಡು ಯಾರಿಗೆ ಇದು ತೊಂದರೆ ಇಲ್ದಂಗೆ, ಅಡಚಣೆ ಇಲ್ದಂಗೆ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬ ಮಾಡ್ಕೊಂಡು ಆಚರಿಸಿ ಅಂತ ನಮ್ಮೆಲ್ಲರಲ್ಲೂ ಎಲ್ಲರನ್ನೂ ಕೇಳಿಕೊಂಡು ನನಗೆ ಮಾತಾಡಲು ಅವಕಾಶ ಕೊಡಂತ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
ಅಧ್ಯಕ್ಷ ವಹಿಸಿರೋ ಮಾನ್ಯ DSP ಸಾಹೇಬ್ರೆ ಹಾಗೂ ವಿವಿಧ ಇಲಾಖೆಗಳಿಂದ ಬಂದಿರುವ ಅಧಿಕಾರಿಗಳೇ ಹಾಗೂ ಅದೆಲ್ಲದಕ್ಕೂ ದೊಡ್ಡದಾಗಿ ಈ ನಮ್ಮ ಎದುರುಗಡೆಗೆ ಈ ಕಾರ್ಯಕ್ರಮ ಮಾಡಕ್ಕೆ ರೆಪ್ರೆಸೆಂಟೇಟಿವ್ ಆಗಿ ಬಂದಿರೋ ಈ ಊರಿನ ಯುವಕರೇ, ಮುಖಂಡರೇ, ಹಾಗೂ ನಾವು ಇವತ್ತಿನ ದಿನನೇ ಈ ಈದ್ ಮಿಲಾದಿಗೂ ಸಂಬಂಧಪಟ್ಟಂಗೆ ಮಧ್ಯದಲ್ಲಿ ಮತ್ತೆ ದಿನ ಒಂದಿನ ಬಿಟ್ಟು ಒಂದಿನ ಗಣಪತಿ ಇರ್ತವೆ ಅಂತ ಹೇಳಿ ಅವ್ರನ್ನೂ ಕರೆದಿದ್ವಿ, ಅವರು ಕೂಡ ಬಂದಿದ್ದಾರೆ. ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ ಬಿಫೋರ್ 15 ಡೇಸ್ ಈ ಸಾರಿ ಹಬ್ಬದ ಮೀಟಿಂಗ್ ಅನ್ನು ಆಯೋಜನೆ ಮಾಡಿದ್ದೀವಿ. ಕಾರಣ ಏನು ಅಂದ್ರೆ, ನಾಳೆ ಗಣಪತಿ ಕೂರಿಸ್ತೀರಿ, ಇವತ್ತಿನ ದಿನದಾಗ ನೀವು ಪರ್ಮಿಷನ್ ಬರ್ರಿ ಅಂದ್ರೆ ನಿಮಗೂ ಬರಕ್ಕಾಗಲ್ಲ. ಆಮೇಲೆ ಇವತ್ತಿಂದು ಕೆಲವು ಕಂಡೀಷನ್ಸ್ ಎಲ್ಲ ಇರ್ತವೆ. ನಾವು DG ದುಡ್ಡು ಕೊಟ್ಬಿಟ್ಟು ಬಿಟ್ಟಿದ್ದೀವಿ, ಅದು ಮಾಡ್ಕೊಂಡಿದ್ದೀವಿ, ಇದು ಮಾಡ್ಕೊಂಡಿದ್ದೀವಿ, ಅದು ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಬಿಫೋರ್ 15 ಡೇಸ್ ಈ ಮೀಟಿಂಗ್ ಆಯೋಜನೆ ಮಾಡಿದ್ವಿ. ಒಂದು ಗಣಪತಿ ಇನ್ಸ್ಟಾಲ್ ಮಾಡೋರು ಈ ಸರಿ. ಫಸ್ಟ್ ಗಣಪತಿ ಬಗ್ಗೆ ಹೇಳ್ತೀನಿ, ಆಮೇಲೆ ಇದೇನು ಸಿಂಪಲ್ ಐತೆ ನಮ್ದು. ಗಣಪತಿ ಬಗ್ಗೆ ಹೇಳ್ತೇನೆ. ಗಣಪತಿ ಇನ್ಸ್ಟಾಲ್ ಮಾಡೋರು 100% ಅನುಮತಿ ಪಡೀಲೇಬೇಕು. ನೋಡ್ರಿ, ಎಲ್ಲ ಅಂದಿದ್ರಿ, ಹೇಳ್ತಾ ಇದ್ದೀವಿ, ಅನುಮತಿ ಕಡ್ಡಾಯ. ಅನುಮತಿಯಿಂದ ಏನು ಉಪಯೋಗ ಆಗ್ತೈತೆ ಅಂತ ಹೇಳ್ತೇನೆ ನಿಮಗೆ. ಎಲ್ಲ ಈಗ ಒಂದೇನಾಗ್ತೈತೆ, ಸಪೋಸ್ ನಮ್ಮಂದ ಕೇಳಿದ್ರೆ ನಾವು ತಗೊಂಡಿರ್ತೀವಿ, ಆಮೇಲೆ ಎಲೆಕ್ಟ್ರಿಕ್ ಇಂದ ತಗೊಂಡಿರ್ತೀರಿ, ನಗರಸಭೆಯಿಂದ ತಗೊಂಡಿರ್ತೀರಿ. ನೀವು ಯಾವ್ದ ಕದ್ದು ಮುಚ್ಚಿ ಮಾಡಲ್ಲ. ನಿಮ್ಮ ಮನೆಯಲ್ಲಿ ಇಂಡಿವಿಜುವಲ್ ಆಗಿ ಮಾಡೋ ಗಣಪತಿಗೆ ನೀವು ಹೆಂಗ್ ಮಾಡಿದ್ರು ಕೇಳ್ತಾರೆ. ಸಾರ್ವಜನಿಕವಾಗಿ ಕೂರ್ಸೋ ಗಣಪತಿಗೆ ಏನೈತಿ, ಕಂಪಲ್ಸರಿ 100% ಅನುಮತಿ ತಗೊಳ್ಳೇಬೇಕು. ಇಲ್ಲ ಅಂದ್ರೆ ಮತ್ತೆ ಗಣಪತಿ ಎದುರುಗಡೆಗೆ ಫಸ್ಟ್ ಹೇಳಿರ್ತೀನಿ, ನಾ ಲಾಸ್ಟ್ ಟೈಮ್ ಒಂದು ಮಾಡಕ್ ಮಾಡಿದ್ದೆ, ಮತ್ತೆ ಅದೇನೋ ಧಾರ್ಮಿಕ ಕಾರ್ಯಕ್ರಮ ಅಂತ ಹೇಳಿ ಕೈ ಬಿಟ್ಟು ಸುಮ್ಮನಾದೆ, ನಾನು ಕೇಸ್ ಮಾಡ್ತೀನಿ. ನಾನು ದಯವಿಟ್ಟು ಮೊದಲೇ ಹೇಳ್ತಾ ಇದ್ದೀನಿ, ನಿಮ್ಗೆ ಏನೈತಿ ಎಲ್ಲ ಅಷ್ಟು ಸಾಕ. ನಾವು ಹೇಳ್ತಾ ಇದೀವಿ ಅನುಮತಿ ಪಡೀರಿ ಅಂತ, ಅದಕ್ಕಾಗಿ ಸಪರೇಟ್ ಕೂರಿಸಿ ಒಬ್ರು ಇದಕ್ ಬಿಟ್ಟಿರ್ತೀವಿ, ಅನುಮತಿ ತಗೊಳ್ರಿ, 100% ತಗೊಳ್ಬೇಕು. ಆಮೇಲೆ ಇನ್ಸ್ಟಾಲ್ ಯಾವತ್ತು ಮಾಡ್ತಿರಲ್ಲ ಅವತ್ತು ನೀವೇನು ಅನುಮತಿ ತಗೊಳ್ತಿರಲ್ಲ, ಇದನ್ನ ಹಾಕಿರ್ತೀರಿ ಏನಂತ, ಇಂಥ ದಿನ ನಾವು ಬಿಡ್ತೀವಿ ಅಂತ, ಎಮೋಷನ್ ಇಂಥ ದಿನ ಬಿಡ್ತೀವಿ ಅಂತ ನಾವೆಲ್ಲ ಲೀಸ್ಟ್ ಮಾಡ್ಕೊಂಡಿರ್ತೀವಿ. ಒಂದನೇ ದಿನದ ಗಣಪತಿ ಯಾವತ್ತು ಹೋಗ್ತವೆ, ಮೂರನೇ ದಿನದ ಯಾವತ್ತು ಹೋಗ್ತದೆ, ಐದನೇ ದಿನದ ಯಾವತ್ತು ಹೋಗ್ತದೆ, ಎಲ್ಲ ಲೀಸ್ಟ್ ಮಾಡ್ಕೊಂಡಿರ್ತೀವಿ. ಆ ಪ್ರಕಾರ ನಾವೇನ್ ಮಾಡಿರ್ತೀವಿ ಅಂದ್ರೆ, ಅಬಕಾರಿ ಇಲಾಖೆಗೆ ನಮ್ಮ ಇವ್ರ ಥ್ರೂ DSP Saheb through SP ಒಂದು ಲೆಟರ್ ಹೋಗ್ತದೆ, DC ಹೋಗ್ತದೆ. ಏನು ಅವತ್ತಿನ ದಿನ ಡ್ರೈ ಡೇ ಇರ್ತದೆ, ಸರಾಯಿ ಬಂದಿರ್ತದೆ. ನೀವೇನ್ ಮಾಡಿರ್ತೀರಿ, ಒಳ್ಳೆ ನೆಪ, ಕಳ್ಳ ಒಂದು ಕುಳ್ಳೆ ನೆಪ ಅಂತ ಯಾವ್ದು ಹೇಳ್ತೀರಿ, ಏ ಇಲ್ಲ ಇವತ್ತು ಮಂಗಳವಾರ ಬಂದೈತಿ, ಇವತ್ತು ಇದು ಬಂದೈತಿ, ಏನಿತ್ತು ಯಾರು ಹಿರಿಯನಿಗೆ ಹುಷಾರಿಲ್ಲ, ಅವ್ನು ದಾವಣಗೆರೆಗೆ ಅಡ್ಮಿಟ್ ಇದ್ದಾನೆ, ನೀವು ಅಲ್ಲಿದ್ದಾನೆ, ಈ ಕತೆ ಹೇಳ್ಕಿದ್ದು ಒಂದಿನ ಪೋಸ್ಟ್ಪೋನ್ ಮಾಡ್ತೀರಿ. ಅವಾಗ ಏನಾಗ್ತೈತಿ ಅಂದ್ರೆ, ನಮ್ದು ಐದನೇ ದಿನ ಇರೋ ಗಣಪತಿ ಎಲ್ಲಿಗೆ ಹೋಗ್ತೈತಿ, ಆರನೇ ದಿನಕ್ಕೆ ಹೋಗ್ತೈತಿ. ಅವತ್ತು ಡ್ರೈ ಡೇ ಇರಲ್ಲ. ಅವತ್ತೇನಾಗಿರ್ತೈತಿ, ಡ್ರೈ ಡೇ ಇರಲ್ಲ. ಫಸ್ಟ್ ಕ್ಲಾಸಕ್ಕೆ ಎಲ್ಲ ಓಪನ್ ಇರ್ತಾವೆ, ಕುಡಿದು ಕುಡಿಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದ್ರಿಂದ.